ಇಂದು ನಡೆದ ಪಶುಪಾಲನಾ ಕೇಂದ್ರ ಗೌರಿಬಿದನೂರು ತಾಲೂಕು ಹಾಗೂ ಎಂ ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಕೇಂದ್ರ ಸಹಯೋಗದೊಂದಿಗೆ ಜೆ ಕಾಂತರಾಜ್ ಕೋಚಿಮುಲ್ ಮಾಜಿ ಅಧ್ಯಕ್ಷರ ಸಹಕಾರದೊಂದಿಗೆ ಎಂ ಗೊಲ್ಲಹಳ್ಳಿ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಹಸು ಮತ್ತು ಕರುಗಳ ಪ್ರದರ್ಶನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಇತರೆ ಕಾಯಿಲೆಗಳಿಗೆ ತಪಾಸಣಾ ಮಾಡಿ ಲಸಿಕೆ ನೀಡಲಾಯಿತು. ನಂತರ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳಾದ ಡಿಜೆ ಶ್ರೀನಿವಾಸಯ್ಯರವರು ಮಾತನಾಡಿ, ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ರೈತರಲ್ಲಿ ವಿನಂತಿಸಿದರು. ಈ ಕಾರ್ಯಕ್ರಮಕ್ಕೆ ಗೌರಿಬಿದನೂರು ತಾಲೂಕಿನ ಶಿಬಿರ ನರೇಂದ್ರ ಬೂದಿಯಾಳ್ ಉಪ ವ್ಯವಸ್ಥಾಪಕರು ಹಾಗೂ ಕೆಸಿ ಕಿರಣ್ ಕುಮಾರ್ ವಿಸ್ತರಣಾಧಿಕಾರಿಗಳ ಮಾರ್ಗದರ್ಶನದಂತೆ ಪಶುಪಾಲನಾ ಕೇಂದ್ರ ಉಪನಿರ್ದೇಶಕರಾದ ಡಾಕ್ಟರ್ ಮಾರುತಿರವರು, ಮುದಲೋಡು ಪಶು ವೈದ್ಯರಾದ ವೀರಭದ್ರಪ್ಪ ಹಾಗೂ ಎಂ ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಉಪಸ್ಥಿತರಿದ್ದರು.
ನಮ್ಮ ಊರಾಗ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಅದೇ ರೀತಿ ನಾನು ನಮ್ಮ ಸರ್ ಅವರಿಗೆ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಆವಾಗ ಅವರಿಗೆ ಅವ್ರಿಗೆ ನಾನು ಜ್ಞಾಪಿಸ್ತಾ ಇದ್ದೆ. ಆ ಕಾರ್ಯಕ್ರಮ ದಿನನ ಇವತ್ತು ಕೂಡಿ ಬಂದಿರೋದ್ರಿಂದ ನಮಗೆಲ್ಲ ಸಂತೋಷ ದಿನ ಅಂತೇಳಿ ನಾವು ಹೇಳ್ಬಲ್ಲೆವು. ಈ ಕಾರ ಕಾರ್ಯಕ್ರಮವನ್ನು ಕರುಗಳ ಪಾಲನೆ ಪೋಷಣೆ ಬಗ್ಗೆ ಹಾಗೂ ಹಸುಗಳ ಸಾಕಾಣಿಕೆ ಬಗ್ಗೆ ಯಾವ ರೀತಿ ನಾವು ಪಾಲನೆ ಮಾಡಬೇಕು, ಕರುಗಳ ಬೆಳವಣಿಗೆ ಹೇಗೆ, ಹಾಲು ಉತ್ಪಾದನೆಯಲ್ಲಿ ಯಾವ ರೀತಿ ಹಾಲು ಉತ್ಪಾದನೆ ಮಾಡಬೇಕು ಹಾಗೂ ಮೇವು ಅಭಿವೃದ್ಧಿ ಯಾವ ಥರ ಮಾಡಬೇಕು, ಕರುಗಳಿಗೆ ಯಾವ ರೀತಿ ಕಾನ್ಸಂಟ್ರೇಷನ್ ಕೊಡಬೇಕು, ಹೆಚ್ಚಿನ ಹಾಲು ಉತ್ಪತ್ತಿ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ನೆಚ್ಚಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಮಾರುತಿ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇರ್ತಾರೆ. ಧನ್ಯವಾದಗಳು.
ಅಂತ ನಮ್ಮ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಮಾರುತಿರಾಜ್ಗೆ ಹಾಗೂ ವೀರಭದ್ರ ಸ್ವಾಮಿ ಅವರಿಗೆ ಹಾಗೂ ಡೈರಿ ಉಪಾಧ್ಯಕ್ಷರು, ಸೆಕ್ರೆಟರಿ ಅವರು, ಮಾಧ್ಯಮದವರು, ರೈತರಿಗೆ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ನಾನು ಏನು ಅಂದ್ರೆ ಒಂದ್ ಎರಡು ಪಾಯಿಂಟ್ ಹೇಳ್ತೀನಿ. ಏನು ಅಂತಂದ್ರೆ ಕರುಗಳು ಕರುಗಳು ಪಡ್ಡೆಗಳು ಏನಾದ್ರು ಸಾಕ್ತಿರ್ತೀರಾ, ಮೈನ್ ನೀವು ಮಾಡ್ಬೇಕಾಗಿರೋದು ಜಂತುಹುಳದ ಮಾತ್ರೆಗಳು. ನೀವು ಈಚೆ ಕಡೆ ತಗೊಂತೀರೋ, ಗೌರ್ಮೆಂಟ್ ಹಾಸ್ಪಿಟಲ್ ಇಸ್ಕೊಂತೀರೋ, ಎಲ್ಲಾದ್ರೂ ಒಟ್ಟಲ್ಲಿ ಜಂತುಹುಳದ ಮಾತ್ರೆ ಒಂದು ಎರಡು ತಿಂಗಳು ಕರು ಇಂದ ಸ್ಟಾರ್ಟ್ ಮಾಡ್ರಿ. ಅವಾಗ ಅವಾಗ ಒಂದ್ ಎರಡು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ಒಂದ್ಸತಿ ಜಂತುಹುಳದ ಮಾತ್ರೆ ಒಂದು ಹಾಕ್ರಿ. ಯಾಕೆ ಅಂತಂದ್ರೆ ಮೈನ್ ಬೇಗನೆ ಬೆದೆಗೆ ಬರುತ್ತೆ. ಒಂದೇ ಸತಿ ಕಟ್ಟಬೇಕು. ನೀವು ರಿಪೀಟ್ ಆಗ್ತಾ ಇರ್ತವೆ, ಕಟ್ ನೋಡ್ತಾ ಇರ್ತೀರಾ, ಕಟ್ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀರಾ, ಕಂಪ್ಲೇಂಟ್ ಅವೇ ಇರ್ತವೆ. ಯಾಕೆ ಅಂತಂದ್ರೆ ಹೊಟ್ಟೆಲಿ ಬರೀ ಜಂತುಹುಳ ಇರ್ತವೆ, ಆ ಗರ್ಭಕೋಶ ಡೆವಲಪ್ ಆಗಿರಲ್ಲ. ಇವೇ ಪ್ರಾಬ್ಲಮ್, ಇನ್ನೇನು ಪ್ರಾಬ್ಲಮ್ ಇರಲ್ಲ. ನೀವು ಕರುಗಳು ಜಂತುಹುಳದ ಮಾತ್ರೆ ಕರೆಕ್ಟಾಗಿ ಅವಾಗ ಹಾಕೊಂಡ್ರೆ ಇನ್ನೇನು ಬೇಕಾಗಿಲ್ಲ ನಿಮ್ಗೆ. ಒಂದ್ ಎರಡು ತಿಂಗಳಿಗೋ ನಾಲ್ಕು ತಿಂಗಳು ನೀವು ಅಟ್ಲೀಸ್ಟ್ ಒಂದು ವರ್ಷ ಬರೋ ಅಷ್ಟು ಒಂದ್ ನಾಲ್ಕು ಸತಿ ಹಾಕಿರ್ಬೇಕು. ವಯಸ್ಸು ಒಂದು ವರ್ಷ ಬರೋ ಅಷ್ಟೊತ್ತಿಗೆ ಒಂದ್ ನಾಲ್ಕು ಸತಿ ಜಂತುಹುಳದ ಮಾತ್ರೆನೋ ಟಾನಿಕ್ ಹಾಕೊಂಡ್ರೆ ಸಾಕು. ಹಾಸ್ಪಿಟಲ್ ಆದ್ರೂ ಪರವಾಗಿಲ್ಲ, ಮೆಡಿಕಲ್ ಆದ್ರೂ ಪರವಾಗಿಲ್ಲ, ಇಲ್ಲ ಟೌನ್ ಹೋದಾಗ ಒಂದ್ ಮಾತ್ರೆ ತಗೊಂಡ್ರು ಪರವಾಗಿಲ್ಲ. ಒಟ್ಟಲ್ಲಿ ಹಾ, ಡೈರಿಯಲ್ಲೂ ಇದೆ. ಅದಕ್ಕೆ ಹೇಳ್ತಾರೆ ಅದೊಂದು ಮೈನ್ ಮಾಡ್ರಿ. ಮತ್ತೆ ಇನ್ನೊಂದು ಹಸುಗಳಲ್ಲಿ ಮೈನ್ ಪ್ರಾಬ್ಲಮ್ ಕೆಚ್ಚಲು ಬಾವು, ಆಮೇಲೆ ಕ್ಯಾಲ್ಸಿಯಂ ಕಮ್ಮಿ ಆಗೋದು, ಮತ್ತೆ ಅವು ಕರು ಹಾಕಿದ್ಮೇಲೆ ಒಂದು ಆರು ತಿಂಗಳ ಒಂದು ವರ್ಷ ಆದ್ರೂ ಬೆದೆಗೆ ಬರೋದಿಲ್ಲ. ಇವು ಮೂರಕ್ಕೂ ಒಂದು ಪ್ರಾಬ್ಲಮ್ ಹೇಳ್ತೀನಿ, ಒಂದು ಸೊಲ್ಯೂಷನ್ ಹೇಳ್ತೀನಿ. ಏನು ಅಂತಂದ್ರೆ, ಈ ಕ್ಯಾಲ್ಸಿಯಂ ಕಮ್ಮಿ ಅಂತಂದ್ರೆ ಏಳು ತಿಂಗಳು ಎಂಟು ತಿಂಗಳು ಒಂಬತ್ತು ತಿಂಗಳು ಫಲ ಇರ್ತೈತೆ, ನೀವೇನು ಹಾಕೋದಿಲ್ಲ, ಬರೀ ಮೇಯ್ಸ್ಕೊಂಡು ಹೋಗ್ತೀರಾ ಬರ್ತೀರಾ. ಆ ಟೈಮಲ್ಲಿ ಒಂದ್ ಲೀಟರ್ ಕ್ಯಾಲ್ಸಿಯಂ ಒಂದ್ ಲೀಟರ್ ಕ್ಯಾಲ್ಸಿಯಂ ಬಾಟ್ಲು ಒಂದ್ ನೂರ ಐವತ್ತು ರೂಪಾಯಿ ಆಗುತ್ತೆ. ಅದನ್ನ ತಗೊಂಡು ನೀವು ಹಾಕ್ಲೇಬೇಕು ಕಂಪಲ್ಸರಿ. ನನಗೆ ಗೌರ್ಮೆಂಟ್ ಕೊಡ್ಲಿಲ್ಲ, ಇವ್ರು ಕೊಡ್ಲಿಲ್ಲ ಅಂತ ನೀವು ಇದು ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಮಿನರಲ್ ಮಿಕ್ಸರ್ ಡೈರಿ ಸಿಗುತ್ತೆ, ಹಾಸ್ಪಿಟಲ್ ಸಿಗುತ್ತೆ ಮಿನರಲ್ ಮಿಕ್ಸರ್. ಕ್ಯಾಲ್ಸಿಯಂ ಹಾಕಿದ್ರೆ ಒಳ್ಳೇದು ಕ್ಯಾಲ್ಸಿಯಂ ಬಾಟ್ಲು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮಿನರಲ್ ಮಿಕ್ಸರ್ ಆದ್ರೂ ಹಾಕ್ರಿ. ಅದು ಬಿಟ್ಟು ಕೆಚ್ಚಲು ಬಾವುಗಳು, ಕೆಚ್ಚಲು ಬಾವುಗಳು ಜಾಸ್ತಿ ಕಣ್ ನಿಮ್ ಕಡೆ ಹೆಂಗಿದೆ ನನಗೆ ಗೊತ್ತಿಲ್ಲ, ನಮ್ ಕಡೆ ಎಲ್ಲ ಜಾಸ್ತಿ ಕೆಚ್ಚಲು ಬಾವು. ಅವಕ್ ನೀವೇನ್ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆ ಸಾಯಂಕಾಲ ಹಾಲು ಕರೆದ್ ಬೆಳಿಗ್ಗೆ ಸಾಯಂಕಾಲ ಆ ತೂತ್ನ ಕ್ಲೋಸ್ ಮಾಡ್ಬೇಕು. ಆ ಹೋಲ್ ಇರ್ತೈತಲ್ಲ ಅದನ್ನ ಹಾಲು ಕರೆದಿರೋಂತ, ಅದು ಓಪನ್ ಇದ್ರೇನೆ ಬ್ಯಾಕ್ಟೀರಿಯಾಗಳು ಅದು ವೈರಸ್ಗಳು ಎಂಟ್ರಿ ಆಗಿ ನಿಮ್ಗೆ ಕೆಚ್ಚಲು ಬಾವು ಬರೋದು ಒಂದು. ಇನ್ನೊಂದು ಸೊಲ್ಯೂಷನ್ ಏನು ಅಂತಂದ್ರೆ ಹೋಮಿಯೋಪತಿ ಮಾತ್ರೆಗಳು ಸಿಗ್ತವೆ ಕೆಚ್ಚಲು ಬಾವಿಗೆ. ನೀವು ಕರು ಹಾಕಿದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ಒಂದು ವಾರ ಬರುತ್ತೆ ಹೋಮಿಯೋಪತಿ ಮಾತ್ರೆಗಳು. ಫಸ್ಟೇ ಹಾಕೊಂಡ್ಬಿಡ್ರಿ ಕೆಚ್ಚಲು ಬಾವು ಬರ್ದೇ ಇರೋಂಗೆ. ಒಂದು ಸೂಲ್ ಪೂರ್ತಿ ನಿಮ್ಗೆ ಕೆಚ್ಚಲು ಬಾವು ಬರೋದಿಲ್ಲ. ನೀವು ಬರ್ದೇ ಇರೋಂಗೆ ಒಂದು ಪ್ರಾಬ್ಲಮ್ ನೋಡ್ಕೊಬೇಕು ಅಂತ ಬಂದ್ಮೇಲೆ ನೋಡ್ಕೊಂತೀನಿ ಅಂದ್ರೆ ಆಗಲ್ಲ. ಯಾಕಂದ್ರೆ ಒಂದ್ಸತಿ ಕೆಚ್ಚಲು
ಇವತ್ತಿನ ದಿನ ಆ, ಕರ್ನಾಟಕ ಸರ್ಕಾರ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಹಾಗೂ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ ಎಂ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಎಂ ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ನಮ್ಮ ಇಲಾಖೆ ವತಿಯಿಂದ ಇವತ್ತಿನ ದಿನ ಕರುಗಳ ಪ್ರದರ್ಶನ ಮತ್ತು ಆರೋಗ್ಯ ಶಿಬಿರವನ್ನು, ಜಾನುವಾರು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಏನು ಇವತ್ತಿನ ಈ ಒಂದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕರುಗಳ ಪ್ರದರ್ಶನ ಅಂತ ಒಂದು ಕಾರ್ಯಕ್ರಮನ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಇವತ್ತಿನ ಕರುನೇ ಮುಂದಿನ ಒಂದು ವರ್ಷ ಆದ್ಮೇಲೆ, ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಕಾಮಧೇನು. ಇವತ್ತಿನ ಕರು ಮುಂದಿನ ಕಾಮಧೇನು ಅಂತ ನಾವು ಕರಿತೀವಿ. ನಮ್ಮ ಹಸುಗಳ ಪಾಲನೆ ಮತ್ತು ಪೋಷಣೆ ಮುಖ್ಯವಾಗಿ ಕರುಗಳಿಂದನೇ ಸ್ಟಾರ್ಟ್ ಆಗುತ್ತೆ. ನಾವು ಯಾವ ತರ ಕರು ಸಾಕ್ತೀವಿ, ಯಾಕಂದ್ರೆ ನಾವು ಏನ್ ಕರು ಚೆನ್ನಾಗಿ ಸಾಕಿ ಅದಕ್ಕೆ ಹಾಲು ಕೊಟ್ಟು ಕಾಲ ಕಾಲಕ್ಕೆ ಜಂತುನಾಶಕ ಔಷಧಿಯನ್ನು ಕೊಟ್ರೆ ಕರೆಕ್ಟಾಗಿ ಅದು ಹದಿಮೂರರಿಂದ ಹದಿನಾಲ್ಕು ತಿಂಗಳಿಗೆ ಅದು ಬೆದೆಗೆ ಬರುತ್ತೆ. ಬೆದೆಗೆ ಬಂದು ಸೆಮೆನ್ ತಗೊಂಡು ಫಲ ಆಗುತ್ತೆ. ಆ ಥರ ಮತ್ತೆ ಅದು ವರ್ಷಕ್ಕೊಂದು ಕರು ಹಾಕೋದಕ್ಕೆ ಸಹಕಾರ ಆಗುತ್ತೆ. ಹಾಗಾಗಿ ಕರುಗಳ ಬಗ್ಗೆ ನಾವು ವಿಶೇಷವಾಗಿ ಕರುಗಳು ಯಾವ ರೀತಿ ಸಾಕಬೇಕು, ಅದಕ್ಕೆ ಕಾಲ ಕಾಲಕ್ಕೆ ಏನು ಲಸಿಕೆಗಳಿದ್ದಾವೆ, ಬ್ರುಸೆಲ್ಲಾ ವ್ಯಾಕ್ಸಿನ್ ಅಂತ ನಾವು ಕರಿತೀವಿ ನಾಲ್ಕರಿಂದ ಎಂಟು ತಿಂಗಳ ಕಾಲ ವಯಸ್ಸಲ್ಲಿ ಇರುವಂಥ ಕರುಗಳಿಗೆ, ಮತ್ತು ಜಂತುನಾಶಕ ಔಷಧಿಯನ್ನು ನಾವು ಕೊಡ್ತೀವಿ. ಈ ರೀತಿ ಮತ್ತೆ ಕರು ಹುಟ್ಟಿದ ತಕ್ಷಣ ಎಷ್ಟು ನಾವು ಹಾಲು ಕೊಡಬೇಕು ಅಂತ ನಮಗೆ ನಮ್ಮ ರೈತರುಗಳಿಗೆ ಅದು ಗೊತ್ತಿರೋದಿಲ್ಲ, ಅರಿವಿರೋದಿಲ್ಲ. ಹಾಗಾಗಿ ಈ ಈ ಹುಟ್ಟಿದ ತಕ್ಷಣ ಕರುಗಳಿಗೆ ಉದಾಹರಣೆ ಅದು ಒಂದು ಐವತ್ತು ಕೆಜಿ ತೂಕ ಇರುವಂತ ಕರುಗೆ ಈ ಐದು ಲೀಟರ್ ಅಂದ್ರೆ ಶೇಕಡ ಹತ್ತರಷ್ಟು ಆ ತೂಕದ ಕರುವಿನ ತೂಕದ ಹತ್ತರಷ್ಟು ಭಾಗವನ್ನ ನಾವು ಹಾಲಲ್ಲಿ ಕೊಡಬೇಕು. ಉದಾಹರಣೆ ಐವತ್ತು ಕೆಜಿ ಇರುವಂತ ಕರುಗೆ ಐದು ಲೀಟರ್, ದಿನಕ್ಕೆ ಐದು ಲೀಟರ್ ಹಾಲು, ಬೆಳಿಗ್ಗೆ ಎರಡೂವರೆ ಲೀಟರ್, ಸಾಯಂಕಾಲ ಎರಡೂವರೆ ಲೀಟರ್ ನಾವು ಹಾಲು ಕೊಡಬೇಕು. ಈ ತರ ಮೂರು ತಿಂಗಳು ಹಾಲು ಚೆನ್ನಾಗಿ ಕೊಟ್ಟು ಮತ್ತೆ ಪ್ರತಿ ಇಪ್ಪತ್ತೊಂದು ದಿನಕ್ಕೆ ಜಂತುನಾಶಕ ಔಷಧಿ ಕೊಟ್ರೆ ಕರು ಚೆನ್ನಾಗಾಗುತ್ತೆ.
ಅರ್ಥ ಆಯ್ತಾ? ಆ ಒಂದು ಮಾಹಿತಿಯನ್ನ ನಾವು ಕೊಡೋದಕ್ಕೋಸ್ಕರನೇ ಇದು ನಾವು ಅಲ್ಲಲ್ಲಿ ಗ್ರಾಮಗಳಲ್ಲಿ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲ ಹೋಬಳಿ ವ್ಯಾಪ್ತಿಯಲ್ಲಿ ನಾವು ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡ್ತೀವಿ. ಇವತ್ತು ಇವತ್ತು ಈ ದಿನ ಎಂ ಗೊಲ್ಲಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ನಮಗೆ ಮುಂಚೆಯಿಂದನೂ ನಮ್ಮ ಗಮನದಲ್ಲಿತ್ತು, ಈ ಒಂದು ಗ್ರಾಮದಲ್ಲಿ ಒಳ್ಳೆ ರೈತರಿದ್ದಾರೆ, ಚೆನ್ನಾಗಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಹಸುಗಳನ್ನ ಅಂತ. ಹಾಗಾಗಿ ನಾನು ಸೆಕ್ರೆಟರಿ ಅವರಿಗೆ ಧನ್ಯವಾದಗಳು ಹೇಳಿಸೋಕೆ ಬಯಸ್ತೀನಿ. ಯಾಕಂದ್ರೆ ಅವರು ನಮಗೆ ಬಹಳ ಪ್ರೋತ್ಸಾಹ ಕೊಟ್ಟರು, ನಮ್ಮೂರಲ್ಲಿ ಮಾಡಿ ಸರ್ ಅಂತೇಳಿ. ಹಾಗೇನೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಇದ್ದಾರೆ ಗಿರೀಶ್ ಅವರಿದ್ದಾರೆ, ನಮ್ಮ ಡೈರೆಕ್ಟರ್ಸ್ ಇದ್ದಾರೆ, ನಾಗರೆಡ್ಡಿ ಅಣ್ಣ ಅವರಿದ್ದಾರೆ. ನಿಮ್ಮ ಹೆಸರು ಆವಲಪ್ಪ, ನಿಮ್ಮ ಹೆಸರು ಡೈರೆಕ್ಟರ್ಸ್ ನಮಗೆ ಗೊತ್ತಿರೋದಿಲ್ಲ. ಆ, ನಿಮ್ಮ ಎಲ್ಲರ ಸಹಕಾರದಿಂದ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಇದು ಇವತ್ತೊಂದಿನೇ ಕಾರ್ಯಕ್ರಮ ಅಲ್ಲ, ಇದು ನಿರಂತರವಾಗಿರ್ಬೇಕು. ಯಾವ ತರ ಅಂತಂದ್ರೆ ಈಗ ಏನು ಸಮಸ್ಯೆಗಳಿದಾವೆ ಅದನ್ನ ನಮ್ಮ ಇಲಾಖೆ ವ್ಯಾಪ್ತಿಯ ಅಧಿಕಾರಿಗಳಿಗೆ ನೀವು ಗಮನಕ್ಕೆ ತರ್ತಾ ಇರ್ಬೇಕು. ಆಗ ಮಾತ್ರ ನಾವು ಹೈನುಗಾರಿಕೆಯಲ್ಲಿ ಯಶಸ್ವಿ ಆಗಲು ಸಾಧ್ಯ. ಈಗ ನಮ್ಮ ಡಾಕ್ಟರ್ ವೆಂಕಟೇಶ್ ಬಾಬು ಅವ್ರು ಹೇಳಿದ್ರು, ಕೆಚ್ಚಲು ಬಾವು ಬರದೇ ಇರೋದಕ್ಕೆ ತಡೆಗಟ್ಟೋದಕ್ಕೆ ನೀವು ಯಾವ ರೀತಿ ಕ್ರಮ ತಗೊಂತೀರಾ, ಮತ್ತೆ ನಮ್ಮಲ್ಲಿ ಸಾಫ್ಟ್ ಕಿಟ್ ಅಂತ ಕೊಡ್ತೀವಿ, ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅಂತ ಕೊಡ್ತೀವಿ. ಆಕೆ ಹಾಲು ಕರು ಹಾಕಿದ ತಕ್ಷಣ ಹಾಲು ಕರಿಯೋ ಟೈಮಲ್ಲಿ, ಹಾಲು ಕರಿಯೋಕ್ಕಿಂತ ಮುಂಚೆ ಮತ್ತೆ ಹಾಲು ಕರೆದಾದ್ಮೇಲೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ನೀರಲ್ಲಿ ಕೆಚ್ಚಲನ್ನ ತೊಳಿಬೇಕು, ಶುಚಿತ್ವ ಕಾಪಾಡಬೇಕು. ಆವಾಗ ಕೆಚ್ಚಲು ಬಾವು ಬರೋದಿಲ್ಲ. ಕಲ್ಲು ಬಾವು ಅಂತ ಒಂದು ಕಾಯಿಲೆ ಬರುತ್ತೆ, ಅದು ಬಹಳ ಮತ್ತೆ ತೊಟ್ಟೆ ಹೊಟ್ಟೋಗುತ್ತೆ, ಆ ಥರದ್ದು ಸನ್ನಿವೇಶ ಇರುತ್ತೆ. ಶುಚಿತ್ವ ಕಾಪಾಡಬೇಕು. ಮತ್ತೆ ಟೈಮ್ ಸರಿಯಾಗಿ ದಿನಕ್ಕೆ ನೂರು ಗ್ರಾಮ್ ಮಿನರಲ್ ಮಿಕ್ಸರ್ ಕಂಪಲ್ಸರಿ ಹಾಕ್ಬೇಕು ಪ್ರತಿಯೊಂದು ಹಸುಗುನು. ನೀವು ಹಾಕ್ತಾ ಇದ್ದೀರಾ ಎಲ್ಲಾರು? ಒಂದು ಫೀಡ್ ಮೂಟೆಗೆ ಎರಡು ಮಿನರಲ್ ಮಿಕ್ಸರ್ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಬೆಳಿಗ್ಗೆ ಐವತ್ತು ಗ್ರಾಮು, ಸಾಯಂಕಾಲ ಐವತ್ತು ಗ್ರಾಮು ಕಂಪಲ್ಸರಿ ಮಿನರಲ್ ಮಿಕ್ಸರ್ ಹಾಕ್ಬೇಕು. ಮತ್ತೆ ನಿಮ್ಗೆ ನಮ್ಮ ಒಕ್ಕೂಟದ ವತಿಯಿಂದನೂ ಸಹ ಜಂತುಳದ ಔಷಧಿ ಕೊಡ್ತಾ ಇದ್ದಾರೆ, ಮಾತ್ರೆಗಳು, ಅವನ್ನು ಸಹ ನೀವು ಉಪಯೋಗಿಸ್ಬೇಕು. ಅದು ಬಿಟ್ಟು ಮತ್ತೆ ಕಾಲುಬಾಯಿ ಜ್ವರ ಲಸಿಕೆ ಕಾರ್ಯಕ್ರಮ, ಇವತ್ತು ನಾವು ಎಂಟನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಎಲ್ಲೂ ಸಹ ನಮಗೆ ಕಾಲುಬಾಯಿ ಜ್ವರ ಎಲ್ಲೂ ಕಾಣಿಸಿಲ್ಲ. ಯಾಕಂದ್ರೆ ನಮ್ದು ತಾಲೂಕಲ್ಲಿ ಎಲ್ಲ ಶೇಕಡ ನೂರಕ್ಕೆ ನೂರು ಸಹ ನಮ್ಮ ರೈತರು ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕ್ಸ್ಕೊಂತ ಇದ್ದಾರೆ. ನಿಮ್ಮ ಗ್ರಾಮದಲ್ಲೂ ಕಳೆದ ಹದಿನೈದು ದಿನದ ಹಿಂದೆ ನಾವು ಹಾಕಿದೀವಿ ಅಲ್ವಾ? ಯಾರಾದ್ರೂ ಬಿಟ್ಟೋಗಿದ್ರೆ ದಯವಿಟ್ಟು ಇವತ್ತು ನೀವು ಹಾಕ್ಸ್ಕೋಬಹುದು. ಯಾರಾದ್ರೂ ಅವತ್ತೇನಾದ್ರು ಹೊಲದ ಹತ್ರ ಹೋಗಿದ್ರೆ ಹಾಕ್ಸ್ಕೊಂಡಿಲ್ಲ ಅಂದ್ರೆ ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕ್ಸ್ಕೋಬೇಕು. ಈ ರೀತಿ ನಾವು ನಿರಂತರವಾಗಿ ಲಸಿಕೆಯನ್ನು ಹಾಕ್ಸ್ಕೊಂಡಲ್ಲಿ ಯಾವುದೇ ರೀತಿ ನಮ್ಮ ಜಾನುವಾರುಗಳಿಗೆ ಕಾಯಿಲೆಗಳು ಬರೋದಿಲ್ಲ. ಮತ್ತೆ ಕರುಗಳಿಗೂ ಸಹ ನಾವು ಇವತ್ತು ಬ್ರುಸೆಲ್ಲ ಲಸಿಕೆಯನ್ನು ಹಾಕಿದೀವಿ. ಮತ್ತೆ ಐವರ್ಮೆಕ್ಟಿನ್ ಅಂತ ಒಂದು ಇಂಜೆಕ್ಷನ್ ಸಹ ನಾವು ಇವತ್ತು ಕೊಟ್ಟಿದ್ದೀವಿ. ಜಂತುಳದ್ದು ಮತ್ತೆ ಏನಾದರೂ ಟಿಕ್ಸ್ ಅಂತ ನಾವೇನಂತ ಹೇಳ್ತೀವಿ, ಅವಂತ ಏನಾದರೂ ಮೈ ಮೇಲೆ ಇದ್ರೆ ಅವನು ಸಹ ಹೋಗೋದಕ್ಕೆ ಅದು ಕೆಲಸ ಮಾಡುತ್ತೆ. ಏನಾದ್ರೂ ಸಮಸ್ಯೆಗಳು ಈಗಾಗಲೇ ಸುಮಾರು ನಾವು ಒಂದು ಹದಿನೈದು ಹಸುಗಳು ನೋಡಿದ್ವಿ. ಬರೀ ಫಲ ಕಟ್ಟದೇ ಇರೋಂಥ ಪ್ರಾಬ್ಲಮ್ಗಳಿಗೆ ಮಾತ್ರ ನಾವು ಇವತ್ತು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಆ ಒಂದು ಏನಾದರೂ ಮತ್ತೆ ಈಟಿಗೆ ಬರೋದಕ್ಕೆ ನಾವು ಇವತ್ತು ಇಂಜೆಕ್ಷನ್ಸ್ ಹಾಕಿದ್ವಿ. ಆ ಥರದ್ದು ಏನಾದರೂ ಸಮಸ್ಯೆಗಳಿದ್ರೆ ನಮ್ಮ ವೀರಭದ್ರ ಸ್ವಾಮಿ ಅವರು ಮತ್ತೆ ರವಿ ಇದ್ದಾರೆ. ಇದು ಕಳೆದ ಸರ್ಕಾರದಲ್ಲಿ ಮುದ್ಲೋಡು ಅಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಮುದ್ಲೋಡು ಅಲ್ಲಿ ಒಂದು ಪಶು ಚಿಕಿತ್ಸಾಲಯ ಪ್ರಾರಂಭ ಆಗಿದೆ. ಅದು ಶಾಶ್ವತ ನಿವೇಶನ ಬಂದಿದ ತಕ್ಷಣನೇ ನಾವು ಸರ್ಕಾರದಿಂದ ಒಂದು ಹೊಸ ಕಟ್ಟಡನೂ ಬರುತ್ತೆ, ಮತ್ತೆ ಸಿಬ್ಬಂದಿನೂ ಸಹ ಬರ್ತಾರೆ. ಈಗಾಗಲೇ ಸಿಬ್ಬಂದಿ ಇದ್ದಾರೆ. ನಿಮ್ಗೆ ಯಾವುದೇ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಮ್ಮ ಇಲಾಖೆ ವತಿಯಿಂದ ಮತ್ತೆ ಒಕ್ಕೂಟದಿಂದ ನಿಮ್ಮ ಮನೆ ಬಾಗಿಲಿಗೆ ನಾವು ಚಿಕಿತ್ಸೆಯನ್ನು ಕೊಡುವಂತ ಕಾರ್ಯಕ್ರಮ ನಮ್ಮ ಇಲಾಖೆಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತಾ, ದಯವಿಟ್ಟು ಎಲ್ಲ ಕರುಗಳಿಗೂ ಸಹ ಜಂತುನಾಶಕ ಔಷಧಿ ಮತ್ತೆ ಆ ಇಪ್ಪತ್ತೊಂದು ದಿನಕ್ಕೆ ಅದು ಹಾಕೋಬೇಕು. ಆ ಮಾತ್ರೆನೂ ಕೊಟ್ಟಿರ್ತೀವಿ, ಮತ್ತೆ ಟಾನಿಕ್ಸ್ ಕೊಡ್ತೀವಿ, ಅದನ್ನ ಉಪಯೋಗಿಸ್ಕೊಳ್ಳಿ. ನೀವು ಯಾವಾಗಾದ್ರೂ ಮತ್ತಿನ್ನೇನಾದ್ರೂ ಸಮಸ್ಯೆ ಇದ್ದಾಗ ಈ ತರ ನಮ್ಗೆ ನಿಮ್ಮ ಸಹಕಾರ ಮುಖ್ಯ. ರೈತರು ನೀವೆಲ್ಲ ನಮ್ಮ ಹಸುಗಳು ಇಟ್ಕೊಂಡ್ ಬರ್ತೀವಿ, ಪ್ರಾಬ್ಲಮ್ ಅಂದ್ರೆ ನಾವು ಖಂಡಿತ ನಾವು ಬರಕ್ ರೆಡಿ ಇದ್ದೀವಿ. ಯಾವತ್ತಾದ್ರೂ ಒಂದು ಡೇಟ್ ಕೊಡಿ, ಫಲ ಆಗದೆ ಇರೋಕೆ ಇನ್ನೂ ಒಂದ್ ದಿನ ಬೇಕಿದ್ರೆ ನಾವು ಬಂದು ಸೂಕ್ತ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ಹೇಳ್ತಾ, ಈಗ ಆ ಟಾನಿಕ್ಗಳು ಆ ಕರುಗಳ ಹತ್ರಕ್ಕೆ ಹೋಗಿ ನಾವು ಟಾನಿಕ್ ಅವು ಏನೇನ್ ಬೇಕೋ ಅದು ಔಷಧಿಗಳನ್ನ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಸ್ವೀಕರಿಸಬೇಕು ಅಂತ ಕೇಳ್ಕೊಂತ ಈ ಒಂದು ನಮ್ಮ ಎಂ ಗೊಲ್ಲಹಳ್ಳಿಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದ ಎಲ್ಲ ನಮ್ಮ ಹಾಲು ಒಕ್ಕೂಟದ ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕರುಗಳು, ಸೆಕ್ರೆಟರಿ ಅವರಿಗೆ, ನಮ್ಮ ರೈತರುಗಳಿಗೆ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ఇప్పుడు మంది మన
ಇದು ಅಲ್ಲಪ್ಪ.
ಅಂತ ಹೇಳ್ತಾರೆ, ಇಲ್ಲಿ ಬರ್ತಾ ಇದ್ರೆ ಅವ್ರಿಗೆ ಅಡ್ವರ್ಟ್ ಆಗ್ತಾ
ಇಲ್ಲ ಇಲ್ಲ, ಅದು ನಾನು ಇವಾಗ ಅಲ್ಲಿಗೆ ಬಂದು ನಾವು ಇದು ಮಾಡ್ತೀವಿ. ಈಗೆಲ್ಲ ಅದಕ್ಕೆ ಇನ್ನೇನು ಪ್ರಾಬ್ಲಮ್ಸ್ ಇಲ್ಲ.
ಸರ್ ಕೊಟ್ಬಿಡಿ ಬನ್ನಿ ಸರ್.
ಆಮೇಲೆ ಒಂದು ಐದು ನಿಮಿಷ ಇದನ್ನೆಲ್ಲ ಕಳಿಸ್ಕೊಡ್ತೀನಿ.
ಮತ್ತೆ ಯಾರನ್ನ ಬಿಟ್ಟು ಹೋಗಿದ್ದೀರಾ ಇಲ್ಲಿ?
ಅಲ್ಲೇ ಹೋಗೋಣ ಬನ್ನಿ, ಹಸುಗಳಿಗೆ ಅಲ್ಲೇ ಬರ್ತೀವಿ.
ಹಚ್ಕೊಡ್ದು ಅಲ್ಲೇ ಕೊಡ್ತೀವಿ. ಕರುಗಳು ಮತ್ತೆ ಯಾರನ್ನ ಇದಾರಾ?
ಪೈಲುಳ್ಳವರು ಕಟ್ಟಿಸೋದಾ?